ಒಂದು ಕಡೆ ಚಿತ್ರರಂಗ ಇದೆ, ಮತ್ತೊಂದು ಕಡೆ ರಾಜಕೀಯ, ಎರಡನ್ನೂ ಹೆಂಗೆ ನಿಭಾಯಿಸ್ತಾರೆ?
ಚಿತ್ರರಂಗ ಸದ್ಯಕ್ಕೆ ಹಿಂದೆ ಹೋಗುತ್ತೆ, ರಾಜಕೀಯ ಮುಂದೆ ಬರುತ್ತೆ. ರಾಜಕೀಯ ಅನ್ನೋದಕ್ಕಿಂತ ನಮ್ಮ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ. ಅದ್ರ ಮುಖಾಂತರ ರಾಜಕೀಯವಾಗಿ ಅದು ಆಟೋಮೆಟಿಕ್ ಜನರಿಗೆ ಹೆಲ್ಪ್ ಆಗುತ್ತೆ.
ಸರ್, ಮತ್ತೊಂದು ಕಡೆ ಡಿ ಕೆ ಸಿ ಎಂ ಆಗಬೇಕು ಅಂತ ಚರ್ಚೆ ಆಗ್ತಾ ಇದೆ. ಶಾಸಕರೆಲ್ಲ ಡೆಲ್ಲಿ ಭೇಟಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನಾಗ್ತದೆ?
ಅದು ನೆನ್ನೆನೇ ಅಣ್ಣ ಕ್ಲಾರಿಫೈ ಮಾಡಿದ್ರು, ಅವ್ರು ಹೋಗಿರೋದು ಡಿಪಾರ್ಟ್ಮೆಂಟ್ ಕೆಲಸಕ್ಕೋಸ್ಕರ. ಸೊ ಆ ಕೆಲಸ ಮುಗಿಸ್ಕೊಂಡು ಅವ್ರು ಇವತ್ತು ಬರ್ತಾರೆ. ಅದು ವರಿಷ್ಠರು ಡಿಸೈಡ್ ಮಾಡ್ತಾರೆ, ನಾವು ಯಾರೂ ಅಲ್ಲ ಅದ್ರ ಬಗ್ಗೆ ಮಾತಾಡೋದಕ್ಕೆ.
ಒಂದು ಕಡೆ ಚಿತ್ರರಂಗ ಇದೆ, ಮತ್ತೊಂದು ಕಡೆ ರಾಜಕೀಯ, ಎರಡನ್ನೂ ಹೆಂಗೆ ನಿಭಾಯಿಸ್ತಾರೆ?
ಚಿತ್ರರಂಗ ಸದ್ಯಕ್ಕೆ ಹಿಂದೆ ಹೋಗುತ್ತೆ, ರಾಜಕೀಯ ಮುಂದೆ ಬರುತ್ತೆ. ರಾಜಕೀಯ ಅನ್ನೋದಕ್ಕಿಂತ ನಮ್ಮ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ. ಅದ್ರ ಮುಖಾಂತರ ರಾಜಕೀಯವಾಗಿ ಅದು ಆಟೋಮೆಟಿಕ್ ಜನರಿಗೆ ಹೆಲ್ಪ್ ಆಗುತ್ತೆ.
ಸರ್, ಮತ್ತೊಂದು ಕಡೆ ಡಿ ಕೆ ಸಿ ಎಂ ಆಗಬೇಕು ಅಂತ ಚರ್ಚೆ ಆಗ್ತಾ ಇದೆ. ಶಾಸಕರೆಲ್ಲ ಡೆಲ್ಲಿ ಭೇಟಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನಾಗ್ತದೆ?
ಅದು ನೆನ್ನೆನೇ ಅಣ್ಣ ಕ್ಲಾರಿಫೈ ಮಾಡಿದ್ರು, ಅವ್ರು ಹೋಗಿರೋದು ಡಿಪಾರ್ಟ್ಮೆಂಟ್ ಕೆಲಸಕ್ಕೋಸ್ಕರ. ಸೊ ಆ ಕೆಲಸ ಮುಗಿಸ್ಕೊಂಡು ಅವ್ರು ಇವತ್ತು ಬರ್ತಾರೆ. ಅದು ವರಿಷ್ಠರು ಡಿಸೈಡ್ ಮಾಡ್ತಾರೆ, ನಾವು ಯಾರೂ ಅಲ್ಲ ಅದ್ರ ಬಗ್ಗೆ ಮಾತಾಡೋದಕ್ಕೆ.